ಈ ಒಂದು ಸಂಖ್ಯೆಗಳು, ಇದು ವೈಬ್ರೇಷನ್ಸು, ಇದು ಎನರ್ಜಿ ಅಂತೆಲ್ಲ ಗೊತ್ತಾಯ್ತು. ಅದರಿಂದ ನಮಗೆ ಏನು ಉಪಯೋಗ ಆಗುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೆ ಏನು ಉಪಯೋಗ ಅಂತ ನೋಡಿದ್ರೆ, ಪ್ರತಿಯೊಬ್ಬ ಮನುಷ್ಯ ಕೂಡ ಹುಟ್ಟದಲ್ಲಿಂದ ಹಿಡಿದು ಸಾಯೋ ತನಕ ಪ್ರತಿನಿತ್ಯ ಪ್ರತಿ ಗಳಿಗೆನಲ್ಲೂ ಅವನು ಈ ಸಂಖ್ಯೆಗಳ ಜೊತೆಗೆ ಇರ್ತಾನೆ. ಯಾವಾಗ್ಲೂ ಸಂಖ್ಯೆಗಳ ಜೊತೆಗೆ ಇರ್ತಾನೆ. ಅವನು ಹುಟ್ಟಿದ ತಕ್ಷಣ ಯಾವ ದಿನ ಹುಟ್ಟದ, ಯಾವ ತಿಂಗಳು ಹುಟ್ಟದ, ಯಾವ ವರ್ಷ ಹುಟ್ಟದ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾವ ನಿಮಿಷ ಹುಟ್ಟದ, ಎಷ್ಟು ಗಂಟೆಗೆ ಹುಟ್ಟದ, ಎಷ್ಟು ಸೆಕೆಂಡ್ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್. ಅದೆಲ್ಲವೂ ನಾವು ಸಂಖ್ಯೆಗಳಿಂದ ಅಳಿತಾ ಇದ್ದೀವಿ. ಈ ಸಂಖ್ಯೆಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಮಗೆ ನಮ್ಮ ಜೀವನಕ್ಕೆ, ನಮ್ಮ ಜೀವನದ ಮೇಲೆ ಬಹಳಷ್ಟು ರೀತಿಯಾದಂತಹ ಪರಿಣಾಮವನ್ನು ಬೀರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ಒಬ್ಬ ವ್ಯಕ್ತಿ ಹುಟ್ಟಿದ ದಿನಾಂಕ ಅವನ ಇಡೀ ವ್ಯಕ್ತಿತ್ವವನ್ನೇ ಪ್ರಭಾವಿಸುತ್ತೆ. ಅವರಿಗೆ ಒಂದು ದಿನದಲ್ಲಿ ಹುಟ್ಟಿರುವಂತಹ ಮನುಷ್ಯ ಅವನ ಆ ಒಂದು ಸಂಖ್ಯೆಯಲ್ಲಿ ಇರುವಂತಹ ವೈಬ್ರೇಷನ್ಸ್ ಮತ್ತು ಶಕ್ತಿಯ ಅನುಸಾರವಾಗಿ ಅವನ ವ್ಯಕ್ತಿತ್ವ ಆತನಿಗೆ ಗೊತ್ತಿಲ್ಲದಂಗೆನೆ ರೂಪಣೆಗೊಳ್ತಾ ಹೋಗುತ್ತೆ. ಆದ್ರಿಂದ ನಾವು ಸಂಖ್ಯಾಶಾಸ್ತ್ರವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಎಲ್ಲಿ ನಮ್ಮ ವೈಬ್ರೇಷನ್ಸ್ ವೀಕ್ ಆಗುತ್ತೆ. ಒಂದ್ ವೇಳೆ ನೋಡಿ, 9 ಸಂಖ್ಯೆಗಳಿರುತ್ತೆ, 9 ಗ್ರಹಗಳಿರುತ್ತೆ. ಆ 9 ಸಂಖ್ಯೆಗಳಿಗೂ ಒಂದೊಂದು ಗ್ರಹಗಳು ಇರೋ ಹಾಗೇನೆ ಅವೆಲ್ಲವೂ ನಮ್ಮ ಮೇಲೆ ಪರಿಣಾಮ ಬೀಳ್ತಾ ಇರುತ್ತೆ. ಯಾವುದೋ ಒಂದು ಸಂಖ್ಯೆ ನಮ್ಮಲ್ಲಿ ಹೆಚ್ಚಾಗಿರುತ್ತೆ, ಯಾವುದೋ ಒಂದು ಸಂಖ್ಯೆ ಕಡಿಮೆ ಆಗಿರುತ್ತೆ, ಅಥವಾ ಯಾವುದೋ ಒಂದಿಷ್ಟು ಸಂಖ್ಯೆಗಳೇ ಇರೋದಿಲ್ಲ. ಆಗ ಏನಾಗುತ್ತೆ ಅಂದ್ರೆ ನಮ್ಮ ಜೀವನ ಇಂಬ್ಯಾಲೆನ್ಸ್ ಆಗುತ್ತೆ. ಆದ್ರಿಂದ ನಾವು ಈ ಸಂಖ್ಯಾಶಾಸ್ತ್ರವನ್ನ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ, ಕಲ್ತ್ಕೊಳ್ಳೋದ್ರ ಮೂಲಕ ನಮ್ಮ ಜೀವನವನ್ನ ಒಂದು ಸಮತೋಲನಕ್ಕೆ ತರೋದಕ್ಕೆ ತುಂಬಾ ಅದ್ಭುತವಾದಂತಹ ಕೊಡುಗೆಯನ್ನ ಈ ಸಂಖ್ಯಾಶಾಸ್ತ್ರ ಕೊಡ್ತಾ ಇದೆ. ಈಗಾಗಲೇ ನೀವೆಲ್ಲ ನೋಡಿರ್ಬೋದು, ಎಷ್ಟೋ ಜನ ತಮ್ಮ ಹೆಸರುಗಳನ್ನ ಬದಲು ಮಾಡ್ಕೊಂಡ್ಬಿಡ್ತಾರೆ. ಹೆಂಗೆ ಹೆಸರನ್ನ ಬದಲು ಮಾಡ್ಕೊಳ್ತಾರೆ ಅಂದ್ರೆ, ಅದು ಕೂಡ ಸಂಖ್ಯಾಶಾಸ್ತ್ರದ ಆಧಾರದ ಮೇಲೆನೆ ಹೆಸರನ್ನ ಬದಲು ಮಾಡ್ಕೊಂತಾರೆ. ನೀವೆಲ್ಲ ಎಷ್ಟೋ ಜನ ಸಿನಿಮಾ ನಟರುಗಳನ್ನ ನೋಡಿರ್ಬೋದು, ಅವರು ಹುಟ್ಟಿದ ಹೆಸರೇ ಬೇರೆ ಇರುತ್ತೆ, ಆಮೇಲೆ ನೋಡಿದ್ರೆ ಅವರು ಬೇರೆ ಒಂದು ಹೆಸರಲ್ಲೇ ಗುರುತಿಸ್ಕೊಳ್ತಾ ಇರ್ತಾರೆ. ಯಾಕೆ ಅದು ಕೂಡ ಈ ನ್ಯೂಮರಾಲಜಿ ಆಧಾರದ ಮೇಲೆ ಮಾಡಿರ್ತಾರೆ. ಯಾಕಂದ್ರೆ ಹೆಸರಿಗೂ ಕೂಡ ಒಂದು ವೈಬ್ರೇಷನ್ಸ್ ಇದೆ. ನಿಮ್ಮ ಹೆಸರೇನಿದೆ ಅದಕ್ಕೆ ತಕ್ಕನಾಗಿ ನಿಮ್ಮ ವ್ಯಕ್ತಿತ್ವ ಇರುತ್ತೆ. ಇದನ್ನೆಲ್ಲವನ್ನ ನೀವು ಕಲ್ತ್ಕೋಬೇಕು. ಕಲ್ತ್ಕೊಳ್ಳೋದಕ್ಕೆ ಮುಂಚೆ ಸುಮ್ಮನೆ ಒಂದು ನ್ಯೂಮರಾಲಜಿ ಸಂಖ್ಯೆನ ತಿಳ್ಕೊಳ್ಳೋದಲ್ಲ, ನ್ಯೂಮರಾಲಜಿ ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಕೂಡ ತಿಳ್ಕೋಬೇಕು. ಬಸವ ಅಕ್ಯು ಅಕಾಡೆಮಿಯಿಂದ ಆಯೋಜನೆಗೊಂಡಿರುವಂತಹ ಬೇಸಿಕ್ ನ್ಯೂಮರಾಲಜಿ ಕೋರ್ಸ್ ಇದೇ ಬರುವ ಡಿಸೆಂಬರ್ 13ನೇ ತಾರೀಕಿಂದ, ಅದು ಶನಿವಾರದಿಂದ ಶುರು ಆಗುತ್ತೆ. ಝೂಮ್ ಮೀಟಿಂಗ್ ನಲ್ಲಿ ನಡೆಯುತ್ತೆ. ನೀವೆಲ್ಲರೂ ಇದಕ್ಕೆ ನಿಮ್ಮ ಮನೆಯಿಂದನೇ ಭಾಗವಹಿಸಬಹುದು. ಭಾಗವಹಿಸಿ ಈ ಒಂದು ಅದ್ಭುತವಾದಂತಹ ವಿಷಯವನ್ನ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನೀವು ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂತಹ ಒಂದು ಕೆಲಸ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.